ಹಾಯ್ ಫ್ರೆಂಡ್ಸ್, ನಾನಿವತ್ತು ಹೀರೆಕಾಯಿ ಹೀರೆಕಾಯಿನ ಚಟ್ನಿ ಮತ್ತು ಹೀರೆಕಾಯಿನ ಪಲ್ಯ, ಬಸ್ ಸಾಂಬಾರು ಎರಡನ್ನೂ ಮಾಡ್ತಾಯಿದ್ದೀನಿ. ಬನ್ನಿ, ನಾನು ಯಾವ ಥರ ಮಾಡಿದ್ದೀನಿ ಅನ್ನೋದನ್ನ ತೋರಿಸ್ತೀನಿ. ನೋಡಿ, ನಾನು ಅರ್ಧ ಕೆ ಜಿ ಹೀರೆಕಾಯಿನ ತೊಗೊಂಡು ಬಂದು ಅದ್ರ ಮೇಲಿರೋದನ್ನ ಸಿಪ್ಪೆನ ನಾವು ಎರೆಯೋ ಪ್ರತಿಯೊಬ್ಬರೂ ಇದನ್ನು ಎರೆಯೋ ಅಭ್ಯಾಸ ಇಟ್ಕೊಂಡಿದ್ದೀವಿ. ಅಂದರೆ ಏನೋ ಗೊತ್ತಿಲ್ಲ, ಯಾರೇ ಆದರೂ ಸರಿಯೇ ಇದನ್ನು ಎರೆದಿ ಮಾಡೇ ಮಾಡ್ತಾರೆ. ಅದನ್ನು ಹೀರೆಕಾಯಿನ ಮೇಲ್ಗಡೆ ಇರೋದನ್ನ ಎರೆದೇನೆ ಯಾರೂ ಅಡುಗೆ ಮಾಡಲ್ಲ ನನಗೆ ಗೊತ್ತಿರೋ ಪ್ರಕಾರ. ಬಟ್ ಮಾಡ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಅದನ್ನು ಹೆರೆದ್ಬಿಟ್ಟು ಅದನ್ನು ಎತ್ತಿ ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ಅದನ್ನು ನಾನು ಏನು ಮಾಡ್ತೀನಿ ಅನ್ನೋದನ್ನ ನಿಮಗೆ ತೋರಿಸ್ತೀನಿ, ನೋಡ್ಕೊಳ್ಳಿ. ಈಗ ನಾನು ಹೀರೆಕಾಯಿನ ಚಿಕ್ಕ ಚಿಕ್ಕದಾಗಿ ಎಳೆ ಹೀರೆಕಾಯಿನ ತಗೊಳ್ಳಿ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಆಮೇಲೆ ಜಾಸ್ತಿ ಹೊತ್ತು ಇದನ್ನು ಬೇಯಿಸೋಕ್ಕೆ ಹೋಗಬೇಡಿ, ಏಕೆಂದರೆ ತುಂಬ ಬೇಗನೆ ಬೇಯ್ಕೊಂಬಿಡುತ್ತೆ. ಆಗ ಇನ್ನೊಂದು ಫ್ರೆಶ್ ಆಗಿರೋದನ್ನ ತಗೊಳ್ಳಿ ಇದನ್ನು, ಇಲ್ಲಾಂದರೆ ಚಗ್ರೆ ಚಗ್ರೆ ಥರ ಚೆನ್ನಾಗಿರಲ್ಲ. ಫ್ರೆಶ್ ಆಗಿರಬೇಕು, ಹಂಗಿದ್ರೆ ಮಾತ್ರ ಹೀರೆಕಾಯಿನ ತಗೊಳ್ಳಿ, ಇಲ್ಲಾಂದರೆ ಸುಮ್ಮನೆ ವೇಸ್ಟು. ಸ್ವಲ್ಪ ಬತ್ತೋಗಿದ್ರೆ ಈ ಥರ ಆಗಿದ್ರೆ ತಗೊಂಡ್ರೆ ಚೆನ್ನಾಗಿರಲ್ಲ. ಅದಾದಮೇಲೆ ನಾನು ಹೀರೆಕಾಯಿನ ಕಟ್ ಮಾಡ್ತಿ ಮಾಡ್ಕೊಂಡು ಎತ್ತಿಟ್ಕೊಂಡು ಬೇಳೆನ ನಮಗೆ ಎಷ್ಟು ಬೇಕೋ ಅಷ್ಟು ಬೇಳೆನ ಹಾಕ್ಕೊಂಡು ಅದನ್ನ ಚೆನ್ನಾಗಿ ತೊಳಿಬೇಕು. ಬೇಳೆನ ನಾವು ಅಂಗಡಿಯಿಂದ ತಂದಿರೋ ಬೇಳೆ ಆದರೆ ಚೆನ್ನಾಗಿ ಉಜ್ಜಿ ತೊಳಿಬೇಕಾಗುತ್ತೆ. ನಿಮ್ಗೆ ಇಷ್ಟ ಬಂದರೆ ತೊಳ್ಕೊಳ್ಳಿ, ಇಲ್ಲಾಂದರೆ ನಿಮ್ಗೇನು ಅನಿಸುತ್ತೋ ಅದು ನಿಮಗೆ ಬಿಟ್ಟಿತ್ತು. ನಾನು ಚೆನ್ನಾಗಿ ಅದನ್ನು ಉಜ್ಜು ನೀಟಾಗಿ ತೊಳ್ಕೊತೀನಿ ಬೇಳೆನ, ತೊಗರಿ ಬೇಳೆನ. ಅದನ್ನು ತೊಳೆದ್ಬಿಟ್ಟು ಒಂದು ಮೂರು ಸಲ ತೊಳಿರಿ ಅದನ್ನು. ನಾನು ನಿಮಗೆ ಒಂದು ಸಲ ತೋರಿಸಿದ್ದೀನಿ, ನಾನು ಮೂರು ಸಲ ತೊಳೆದು ತೊಳಿತೀನಿ ಅದನ್ನು. ತೊಳೆದುಬಿಟ್ಟು ಅದಕ್ಕೆ ನಾನು ಒಂದು ಸ್ವಲ್ಪ ಎಷ್ಟು ನೀರು ಬೇಕು, ಬೇಳೆ ಬೇಯೋಕ್ಕೆ ಜಾಸ್ತಿ ನೀರು ಹಾಕೊಳ್ಳೋಕ್ಕೆ ಹೋಗಬೇಡಿ, ಯಾಕೆಂದರೆ ಅದು ನಾವು ಮಾಡ್ತಿರೋ ಸಾಂಬಾರು ಟೇಸ್ಟ್ ಚೆನ್ನಾಗಿ ಕೊಡಲ್ಲ. ನಮ್ಗೆ ಎಷ್ಟು ಬೇಕೋ ಅಷ್ಟು ಹದವಾಗಿ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ನಾನು ತೊಗರಿನ ತೊಗರಿ ಬೇಳೆಗೆ ಅಷ್ಟು ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಟೊಮೊಟೊನ ನಾನು ಬೇಯಿಸೋಕ್ಕೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಮಗೆ ಬೆಳ್ಳುಳ್ಳಿ, ಇದಕ್ಕೆ ಮೇನು ಬೆಳ್ಳುಳ್ಳಿನೇ ಹಾಕೋಬೇಕು, ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಬೆಳ್ಳುಳ್ಳಿ ಇಷ್ಟ ಇಲ್ಲ ಅನ್ನೋರು ಸಹನೇ ಹಾಕೋಬೇಕಾಗತ್ತೆ. ಎರಡು ಟೊಮೊಟೊನ ನಾನು ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡು ಬೇಳೆನ ಜಾಸ್ತಿ ಬೇಯಿಸೋಕೆ ಹೋಗಬೇಡಿ, ಪಲ್ಯಗೆ ಸಿಕ್ಕಲ್ಲ ಬೇಳೆ. ನಾನು ಒಂದು ಸ್ವಲ್ಪ ಬೇಳೆನ ಬೇಯಿಸ್ಕೊಂಡಿದ್ದೀನಿ ಚೆನ್ನಾಗಿ, ಇನ್ನೊಂದು ಸ್ವಲ್ಪ ಬೇಳೆನ ಹಾಕ್ಕೊಂಡಿದ್ದೀನಿ, ಅದು ಸ್ಕಿಪ್ ಆಗಿದೆ. ನೀವು ಒಂದು ಸ್ವಲ್ಪ ಬೇಳೆನ, ಅಂದರೆ ಬೇಳೆ ಬೇಳೆ ಥರ ನಾವು ಪಲ್ಯ ಮಾಡಬೇಕಾದ್ರೆ ಸಿಕ್ಕಕ್ಕೋಸ್ಕರ ಅದನ್ನು ಇಟ್ಕೊಳ್ಳಿ. ರುಚಿ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಇದಕ್ಕೆ ವಿಸಲ ಹಾಕ್ತೇನೆ ಬೇಯಿಸ್ಕೊಬೇಕಾಗುತ್ತೆ. ವಿಸಲ್ ಹಾಕಬೇಡಿ, ಯಾಕೆಂದರೆ ವಿಸಲ್ ಹಾಕ್ತು ಅಂದರೆ ಕಲಸ್ಕೊಂಡ್ಬಿಡುತ್ತೆ ಬೇಳೆ ಇದು ಹೀರೆಕಾಯಿ. ಹಾಗಾಗಿ ನಾನು ಇದನ್ನು ವಿಷಲ್ ಹಾಕ್ದೇನೆಯ ಉಪ್ಪು ಎಷ್ಟು ಹಾಕಬೇಕು ಅಷ್ಟು ಹಾಕ್ಕೊಂಡು, ಮತ್ತು ನಮಗೆ ನೀರು ಸಾಂಬಾರು ಎಷ್ಟು ಬೇಕು ಅನಿಸುತ್ತೋ ಅಷ್ಟನ್ನು ಹಾಕ್ಕೊಂಡು ನಾನು ಮಾಡ್ಕೊಂಡಿದ್ದೀನಿ. ನಾನು ಇವತ್ತು ಮಾಡಿರೋ ತಪ್ಪು ಏನು ಅಂದರೆ, ನೋಡಿ, ಮಿಕ್ಸ್ ವಿಸಲ್ ಹಾಕಿದೆ, ಆದರೆ ಮಿಕ್ಸಿ ಮರೆತು ಬಿಟ್ಟು ನಾನು ಕುಕ್ಕರ್ನ ಮುಚ್ಚಳ ಮುಚ್ಚಿಬಿಟ್ಟು ಆಮೇಲೆ ಮತ್ತೆ ವಾಪಸ್ ತೆಗೆದು ಹಂಗೆ ಬೇಯಿಸ್ತಾ ಇದ್ದೀನಿ. ನೀವು ಮುಚ್ಚಳ ಮುಚ್ಚಿ ಬೇಯಿಸಬೇಡಿ, ಅದು ಹೀರೆಕಾಯಿ ಜಾಸ್ತಿ ಬೇಯ್ಕೊಂಬಿಡುತ್ತೆ, ಆವಾಗ ಚೆನ್ನಾಗಿ ಬರಲ್ಲ. ಆ ಕಡೆ ನಾನು ಹೀರೆಕಾಯಿ ಬೇಯೋಕ್ಕೆ ಇಟ್ಬಿಟ್ಟು ಈ ಕಡೆ ಹೀರೆಕಾಯಿ ಎರೆದಿರೋ ಸಿಪ್ಪೆನ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಹಸಿ ವಾಸನೆ ಹೋಗೋವರೆಗೂ ಬೇಯಿ ನಾನು ಸ್ವಲ್ಪ ಬೆಳ್ಳುಳ್ಳಿ, ಈರುಳ್ಳಿ ಅದೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಫ್ರೈ ಮಾಡಿಕೊಂಡಾಗ ಅದು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಬೇಕು. ಟೇಸ್ಟು ಸೂಪರಾಗಿ ಕೊಡುತ್ತೆ. ಸ್ವಲ್ಪ ಮೆಣಸಿನ್ಕಾಳನ್ನ ಹಾಕೊಳ್ಳೋಣ, ಅದು ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಮೆಣಸಿನ್ಕಾಳನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡು ಚೆನ್ನಾಗಿ ಅದಕ್ಕೆ ಫ್ರೈ ಮಾಡ್ಕೊಂಡಾದಮೇಲೆ ಒಂದು ಟೊಮೊಟೊನ ಹಾಕೋತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ತೆಂಗಿನಕಾಯಿ ಹಾಕ್ಕೊಂಡು ರುಬ್ಕೊಳ್ಳಿ. ನನಗೆ ತೆಂಗಿನಕಾಯಿಂದು ಅಷ್ಟು ಇಷ್ಟ ಆಗಲಿಲ್ಲ, ಅದಕ್ಕೆ ನಾನು ಹಾಕಿಲ್ಲ. ಆಮೇಲೆ ಇನ್ನೊಂದು ಏನು ಅಂದರೆ, ಅದನ್ನು ತೆಂಗಿನಕಾಯಿ ಹಾಕಿದ್ರೆ ಬೇಗ ಕೆಟ್ಟೋಗ್ಬಿಡುತ್ತೆ, ಇಟ್ಕೊಳ್ಳೋಕ್ಕಾಗಲ್ಲ. ಅಲ್ಲಿ ಮಾಡಿ ಅಲ್ಲಿ ತಿಂದು ಮುಗಿಸ್ಬೇಕಾಗುತ್ತೆ. ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ನಮಗೆ ಖಾರ ತಕ್ಕಷ್ಟು ಎಷ್ಟು ಖಾರ ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಖಾರ ಬೇಕು ಅನಿಸುತ್ತೋ ಅಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನೋಡಿ, ನಾನಿವಾಗ ಎಲ್ಲನೂ ಹಾಕೋತಾ ಇದ್ದೀನಿ. ಜೀರಿಗೆ, ಸ್ವಲ್ಪ ಜೀರಿಗೆನ ಹಾಕೊಳ್ಳೋಣ. ಮತ್ತು ರುಚಿ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ರುಚಿ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕೊಳ್ಳಿ. ನಾನು ಕರಿಬೇವಿನ ಸೊಪ್ಪು ಹಾಕಿರೋದನ್ನ ನಿಮಗೆ ತೋರಿಸಿಲ್ಲ, ಸ್ಕಿಪ್ ಆಗಿದೆ. ಮತ್ತು ಇನ್ನೊಂದು ಏನು ಅಂದರೆ, ತೆಂಗಿನಕಾಯಿ ಹಾಕೋಬೋದು. ತೆಂಗಿನಕಾಯಿ ಹಾಕೊಂಡ್ರೆ ಬೇಗ ಚಟ್ನಿ ಕೆಟ್ಟೋಗ್ಬಿಡುತ್ತೆ, ಹಾಗಾಗಿ ನಾನು ತೆಂಗಿನಕಾಯಿನ ಹಾಕ್ಕೊಂಡಿಲ್ಲ. ಈಗ ನೋಡಿ, ರುಬ್ಬಿಟ್ಕೊಂಡಿರೋದನ್ನು ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ಒಂದು ಟೂ ಡೇಸು ತಿನ್ಬೋದು, ಏನೂ ಆಗಲ್ಲ. ಇದನ್ನು ನೀವು ಚೆನ್ನಾಗಿ ನುಣ್ಣಗೆ ರುಬ್ಬಿ ಇಟ್ಕೋಬೇಕು. ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ, ಸೂಪರಾಗಿರುತ್ತೆ. ಒಂದು ಸಲ ನೀವು ಈ ಥರ ಟ್ರೈ ಮಾಡಿ ನೋಡಿ, ನಿಮಗೂ ತುಂಬಾ ಇಷ್ಟ ಆಗುತ್ತೆ. ನಾನಿವಾಗ ಇದಕ್ಕೆ ಚಪಾತಿಗೆ, ರೈಸ್ಗೆ ಎಲ್ಲದಕ್ಕೂ ಸೂಪರಾಗಿರುತ್ತೆ. ನೋಡಿ, ಇಷ್ಟೇ ಎಷ್ಟು ಚೆನ್ನಾಗಿದೆ ಅಂತ, ಹುಳಿ ಹುಳಿಯಾಗಿ ಖಾರ ಖಾರವಾಗಿ ಸೂಪರಾಗಿದೆ. ನಾನಿವಾಗ ಬೇಯಿಸಿರೋ ಹೀರೆಕಾಯಿ ಬೇಳೆನ ಅದನ್ನು ಬಸ್ಕೊತಾ ಇದ್ದೀನಿ. ಅದನ್ನು ಬಸ್ದುಬಿಟ್ಟು ನೀರನ್ನ ಡಿವೈಡ್ ಮಾಡ್ಕೊಳ್ಳೋಣ. ಮಾಡಿಬಿಟ್ಟು ಇವಾಗ ಅದನ್ನು ನಾವು ಸ್ವಲ್ಪ ಹಾರಕ್ಕೆ ಇಡಬೇಕಾಗತ್ತೆ. ಏಕೆಂದರೆ ಜಾಸ್ತಿ ನೋಡಿ ನಾನು ವಿಷಲ್ ಹಾಕಿಲ್ಲ ಏನಿಲ್ಲ, ಆದರೂ ಬೇಯ್ಕೊಂಡ್ಬಿಟ್ಟಿದೆ ಇಷ್ಟೊಂದು. ನಾವು ರುಬ್ಬಿದ್ವಲ್ಲ ಆ ಚಟ್ನಿದ್ರೊಳಗಡೆನೆಯ ಸ್ವಲ್ಪ ಮಾಮೂಲಿ ನಾವು ಬೇಯಿಸಿ ಇಟ್ಕೊಂಡಿರೋ ಟೊಮೊಟೊ ಮತ್ತು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ನಾನು ನಿಮ್ಮ ಬೆಳ್ಳುಳ್ಳಿ ಹಾಕೋದನ್ನ ತೋರಿಸಿಲ್ಲ. ಬೆಳ್ಳುಳ್ಳಿ ಹಾಕ್ಕೊಂಡು ರುಬ್ಬಿಟ್ಟು ನಾವು ಬಸ್ದ್ವಲ್ಲ ನೀರು, ಆ ನೀರು ನೋಡಿ ಈಗ ಈ ನೀರೊಳಗಡೆಗೆ ನಾವು ಅದನ್ನು ಹಾಕೋಬೇಕಾಗತ್ತೆ. ನಾವು ನೀವು ಇನ್ನೊಂದು ಏನು ಅಂದರೆ, ಇದಕ್ಕೆ ನಾವು ಖಾರದ ಪುಡಿ ಹಾಕಲ್ಲ, ನಾವು ಸಪ್ರೇಟಾಗಿ ಇದಕ್ಕೆ ಖಾರ ಅಂತ ರುಬ್ಕೊತೀವಿ. ಅದು ಉಪ್ಸಾರಂಗೆ ಖಾರ ಅಂತಲೇ ಬರುತ್ತೆ. ಉಪ್ಸಾರಂಗೆ ಖಾರ ಅಂತ ನಿಮಗೆ ಗೊತ್ತಿರೋರಿಗೆ ಕಮೆಂಟ್ ಮಾಡಿ ತಿಳಿಸಿ. ನಾವು ಉಪ್ಪು ಸಾಂಬಾರು ಮಾಡೋ ಮಾಡೋರು ಹೇಳಿ ಗೊತ್ತಾಗುತ್ತೆ. ಉಪ್ಪು ಸಾಂಬಾರು ಯಾರು ಮಾಡ್ತಾರೋ ಅವ್ರಿಗೆ ಇದು ಖಂಡಿತ ಗೊತ್ತಾಗುತ್ತೆ. ಅದನ್ನೆಲ್ಲ ಟೊಮೊಟೊ ಎಲ್ಲ ಹಾಕಿ ತೊಳೆದ್ಬಿಟ್ಟು ಅದನ್ನು ಜಾರ್ ತೊಳೆದು ನೀರನ್ನ ಅದರೊಳಗಡೆ ಹಾಕಿಬಿಟ್ಟು ಸ್ವಲ್ಪ ಸ್ವಲ್ಪ ನಾವು ಖಾರ ರುಬ್ಬಿಟ್ಕೊಂಡಿದ್ದೀವಲ್ಲ, ಆ ಖಾರನ ಇದ್ರೊಳಗಡೆ ಹಾಕೋಬೇಕಾಗುತ್ತೆ. ಹಾಕ್ಕೊಂಡು ಸ್ವಲ್ಪ ಕುದಿಸ್ಕೋಬೇಕು. ಇದನ್ನು ಕುದಿಸ್ಕೊಂಡ್ರೆ ಸೂಪರ್ ಟೇಸ್ಟು ಸಖತ್ತಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ, ನಿಮಗೂ ತುಂಬ ತುಂಬ ಇಷ್ಟ ಆಗುತ್ತೆ. ಅದಾದಮೇಲೆ ನಾನಿವಾಗ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಫ್ಲೇವರ್ ಚೆನ್ನಾಗಿ ಕೊಡುತ್ತೆ, ಹಾಕೊಳ್ಳಿ. ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಕುದಿಸ್ಬೇಕು ಇದನ್ನು. ಏಕೆಂದರೆ ಎಲ್ಲ ಟೊಮೊಟೊ ಹಾಕಿದ್ದೀವಲ್ವ, ಟೊಮೊಟೊನ ನಾವು ಬೇಯಿಸಿ ಹಾಕಿರೋದ್ರಿಂದ ಹಸಿ ವಾಸನೆ ಇರಲ್ಲ, ಹಸಿ ವಾಸನೆ ಹೋಗಿರುತ್ತೆ ಅದರಲ್ಲಿ. ಈಗ ನಾನು ಹೀರೆಕಾಯ ಬಸ್ತಿಟ್ಕೊಂಡಿರೋದು, ಹೀರೆಕಾಯಿ ಎಲ್ಲ ತಣ್ಣಗಾಗಿದೆ. ಅದನ್ನು ನಾವು ಪಲ್ಯನ ರೆಡಿ ಮಾಡ್ಕೋಬೇಕಲ್ವ, ಅದಕ್ಕೆ ಪಲ್ಯಗೆ ನಾವೀಗ ಮಾಡ್ಕೊತಾ ಇದ್ದೀನಿ. ನಾನಿವಾಗ ಇದಕ್ಕೆ ಎಣ್ಣೆ ಹಾಕ್ಕೊಂಡು ಬಾಣಲಿನ ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಕಾಯಿಸ್ಬಿಟ್ಟು ಸಾಸಿವೆ ಹಾಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಸಾಸಿವೆ ಹಾಕೊಳ್ಳಿ. ಸ್ವಲ್ಪ ಸಾಸಿವೆ ಹಾಕಾದ್ಮೇಲೆ ಜೀರಿಗೆನ ಹಾಕೊಳ್ಳಿ. ಜೀರಿಗೆದು ಫ್ಲೇವರ್ ಚೆನ್ನಾಗಿರುತ್ತೆ, ಸೂಪರಾಗಿ ಟೇಸ್ಟ್ ಕೊಡುತ್ತೆ. ಅದಾದಮೇಲೆ ನಾನಿವಾಗ ಇದಕ್ಕೆ ಈರುಳ್ಳಿನ ಕಟ್ ಮಾಡಿರೋ ಈರುಳ್ಳಿನ ಹಾಕೋತಾ ಇದ್ದೀನಿ. ಕಟ್ ಮಾಡಿರೋ ಈರುಳ್ಳಿನ ಹಾಕೊಂಡಾದ್ಮೇಲೆ ಚೆನ್ನಾಗಿ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡಿ ಸೊ ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿನ, ಚೆಚ್ಚಿರೋ ಬೆಳ್ಳುಳ್ಳಿನ ಹಾಕೊಂಡಿದ್ದೀನಿ. ನಿಮಗೆ ಅದನ್ನು ತೋರಿಸಿಲ್ಲ, ಸ್ಕಿಪ್ ಆಗಿದೆ, ಸಾರಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ನಾವು ಈ ಥರ ಮಿಕ್ಸ್ ಮಾಡ್ಕೊಬೇಕು. ಬೈ ಚಾನ್ಸ್ ನಿಮಗೆ ಏನಾದ್ರೂ ರಫ್ ಆಗಿರೋ ತಿರುಗಿಸೋದು ಕೈ ಇದ್ದರೆ ಅದನ್ನು ನೀವು ಕ್ಯಾನ್ಸಲ್ ಮಾಡಿಬಿಟ್ಟು ಕೈಯಲ್ಲಿ ಹಾಗೇನೆ ಬಾಣಲಿನ ಎತ್ತಿ ಹಿಂಗೆ ಅಲ್ಲಾಡ್ಸಿದ್ರೆ ಸಾಕು, ಚೆನ್ನಾಗಿ ಬರುತ್ತೆ. ಸ್ವಲ್ಪ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಬೇಯಿಸ್ಬಿಟ್ಟು, ಜಾಸ್ತಿ ಹೊತ್ತು ನೋಡಿ ನಾವು ಇದೇ ಖಾರ ನಾನು ಹೇಳಿದ್ನಲ್ಲಿ ನಿಮಗೆ ಯಾವಾಗಲೇ ಖಾರ ನಾವು ರೆಡಿ ಮಾಡ್ಕೊತೀವಿ ಅಂತ, ಈ ಖಾರದನ್ನೇ ನಾನು ಹೇಳಿತ್ತು. ಈ ಖಾರನ ನಾವು ಅದಕ್ಕೆ ಸಾಂಬಾರ್ಗೊಂದು ಸ್ವಲ್ಪ ಇಲ್ಲಿಗೊಂದು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ನಾವು ಕ ನಿಮಗೆ ಏನಾದ್ರೂ ಆ ಉಪ್ಸಾರಂಗೆ ಖಾರ ಮಾಡೋದು ಹೇಗೆ ಅಂತ ನೀವು ಕೇಳಿದ್ರೆ ನಾನು ಖಂಡಿತ ಅದನ್ನು ಒಂದು ವೀಡಿಯೋಸ್ನ ಹಾಕ್ತೀನಿ. ನೀವು ಕಮೆಂಟ್ ಮಾಡಿ, ನಾನೇನಾದ್ರೂ ಅದನ್ನು ನೀವು ಮಾಡೋಕ್ಕೆ ಹೇಗೆ ಮಾಡೋದು ಅಂತ ಕೇಳಿದ್ರೆ ನಾನು ಖಂಡಿತ ಮಾಡ್ಕೊಡ್ತೀನಿ, ಮಾಡೋದು ತೋರಿಸ್ತೀನಿ. ಇಷ್ಟೇ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಫ್ರೆಶ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ನಿಮಗೆ ನೀವು ಇದೇ ಥರ ಮಾಡ್ಕೋಬೇಕು ಅಂತ ಅನಿಸಿದ್ರೆ ಖಂಡಿತ ನೀವು ಮಾಡಿಕೊಂಡು ತಿನ್ಬೋದು ಆರಾ ಆರಾಮಾಗಿ, ತುಂಬ ಈಸಿಯಾಗಿ, ಯಾವುದು ಖರ್ಚಿಲ್ದಂಗೆ, ತುಂಬ ಕಮ್ಮಿ ಖರ್ಚಿಂದ. ಬರೀ ನಮಗೆ ಎಷ್ಟು ನೋಡಿ ಒಂದು ಸಾಂಬಾರು ಪೌಡ್ರು ಬೇಕಾಗಿಲ್ಲ, ಮತ್ತು ಏನೂ ಇಲ್ಲ. ಇಷ್ಟೊಂದು ಈಸಿಯಾಗಿ ನಾವು ಮಾಡ್ಕೊಳ್ಳೋದು ತುಂಬಾ ಸುಲಭ. ನಿಮ್ಮ ಹತ್ರ ಎಲ್ಲ ಸೇವ್ ಆಗುತ್ತೆ. ಇಷ್ಟೇ ಫ್ರೆಂಡ್ಸ್.